ನಮಸ್ಕಾರ ಎಲ್ರಿಗೂ. ಇವತ್ತು ಕನ್ನಡ ಗ್ರಾಮರಲ್ಲಿ ಇನ್ನೊಂದು ಚಾಪ್ಟರ್ ಯಾವುದಂದ್ರೆ ವಚನಗಳು. ವಚನ ಎಂದರೆ ಸಂಖ್ಯೆ ಎಂದರ್ಥ. ವ್ಯಕ್ತಿ, ವಸ್ತು, ಪ್ರಾಣಿ, ಸ್ಥಳಗಳ ಸಂಖ್ಯೆಗಳನ್ನು ಸೂಚಿಸುವ ಪದಗಳೇ ವಚನಗಳು. ವಚನಗಳಲ್ಲಿ ಎರಡು ವಿಧಗಳು, ಏಕವಚನ ಮತ್ತು ಬಹುವಚನ. ಏಕವಚನ ಅಂದ್ರೆ ಒಂದೇ ಒಂದು ಪ್ರಾಣಿ, ವಸ್ತು, ವ್ಯಕ್ತಿ ಹಾಗೂ ಸ್ಥಳಗಳನ್ನು ಸೂಚಿಸುವ ಪದಗಳೇ ಏಕವಚನ. ಅಂದ್ರೆ ಅಲ್ಲಿ ಏನಂದ್ರೆ ಒಂದೇ ಪದ, ಒಂದೇ ವಸ್ತು, ಒಂದೇ ಸ್ಥಳಗಳನ್ನು ಹೊಂದಿತ್ತು ಅಂದ್ರೆ ಅಂತಹ ಪದಗಳನ್ನು ಏನಂತೀವಿ ಅಂದ್ರೆ ಏಕವಚನ ಅಂತ ಕರಿತೀವಿ. ಎಕ್ಸಾಂಪಲ್ಲು, ಒಬ್ಬ ಹುಡುಗ, ಒಂದು ಪುಸ್ತಕ, ಒಂದು ಆನೆ. ಅಂದ್ರೆ ಅದು ಒಂದೇ ಇತ್ತು ಅಂದ್ರೆ ಏಕ ಅಂದ್ರೇ ಒಂದು ಅಂತ ಅರ್ಥ. ಅದಕ್ಕಾಗಿ ಏಕವಚನ. ಇನ್ನು ಬಹುವಚನ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವಸ್ತು, ಪ್ರಾಣಿ, ವ್ಯಕ್ತಿ ಹಾಗೂ ಸ್ಥಳಗಳನ್ನು ಸೂಚಿಸುವ ಪದಗಳೇ ಬಹುವಚನ. ಅಂದ್ರೆ ಒಂದಕ್ಕಿಂತ ಹೆಚ್ಚಿದ್ದು ಅಂದ್ರೆ ಅದು ಏನಂದ್ರೆ ಬಹುವಚನ ಅಂತ ತಿಳ್ಕೊಬೇಕು. ಇಬ್ಬರು ಹುಡುಗರು, ಪುಸ್ತಕಗಳು, ಆನೆಗಳು, ಮಕ್ಕಳು, ಈ ರೀತಿ ಇರೋವೆಲ್ಲ ಬಹುವಚನಗಳು. ಈಗ ಎಕ್ಸಾಂಪಲ್ಲು, ಮನೆ ಅಂದ್ರೆ ಒಂದೇ ಇರುತ್ತೆ, ಅದು ಮನೆ. ಅದಕ್ಕೆ ಬಹುವಚನ ಯಾವುದು ಅಂದ್ರೆ ಮನೆಗಳು. ಪುಸ್ತಕ ಅಂದ್ರೆ ಒಂದೇ ಪುಸ್ತಕ ಇರುತ್ತೆ, ಪುಸ್ತಕಗಳು ಅಂದರೆ ಅದು ಬಹುವಚನ. ಕುರ್ಚಿ, ಕುರ್ಚಿ ಬಂದು ಒಂದೇ ಚೇರು, ಅದಕ್ಕೆ ಬಹುವಚನ ಅಂದ್ರೆ ಕುರ್ಚಿಗಳು. ಕಲ್ಲು ಮತ್ತು ಕಲ್ಲುಗಳು, ಪತ್ರ, ಪತ್ರಗಳು, ಶತ್ರು, ಶತ್ರುಗಳು. ಇನ್ನೊಂದು ಏನಂದ್ರೆ ಗಳು ಅಂತ ಬಂತು ಅಂದ್ರೆ ಅದು ಬಹುವಚನ ಅಂತ ನಾವೇನು ಮಾಡಬೇಕು, ತಿಳ್ಕೊಬೇಕಾಗತ್ತೆ. ಇನ್ನು ನೆಕ್ಸ್ಟು, ಎಲ್ಲವೂ ಗಳು ಹಚ್ಚಿದ್ರೆ ಬಹುವಚನ ಅಂತಲ್ಲ, ಇನ್ನೂ ಅದರಲ್ಲಿ ಒಂದಿಷ್ಟು ಬದಲಾವಣೆಗಳದಾವು, ಅವು ಯಾವ್ಯಾವ ಅಂತ ನೋಡೋಣ್ರಿ. ಇನ್ನು ನೆಕ್ಸ್ಟು ಸೇವಕ. ಈಗ ನಾವು ಸೇವಕ ಅಂತ ಏಕವಚನ ಬಂದೈತಿ ಅಂತ ಗಳು ಹಚ್ಚಿದ್ರೆ ಬಹುವಚನ ಆಗುತ್ತಂತ ಸೇವಕಗಳು ಅನ್ನಕ್ಕೆ ಬರುವುದಿಲ್ಲ. ಅದಕ್ಕೇನು ಸೇವಕ, ಸೇವಕರು, ಬಾಲಕ, ಬಾಲಕರು, ಅರಸ, ಅರಸರು, ಅವನು, ಅವರು, ಮಿತ್ರ, ಮಿತ್ರರು, ವೀರ, ವೀರರು, ಸೇವಕಿ, ಸೇವಕಿಯರು, ಚಾಲಕ, ಚಾಲಕರು, ಹುಡುಗ, ಹುಡುಗರು. ಈ ರೀತಿ ಏನಂದ್ರೆ ಒಂದಿಷ್ಟು ಅರು ಅನ್ನುವ ಅಕ್ಷರಗಳು ಬಂದರು ಅವು ಏನಂದ್ರೆ ಬಹುವಚನಗಳಂತ ತಿಳ್ಕೊಬೇಕು. ಇನ್ನು ನೆಕ್ಸ್ಟು ಈಗ ಅರು ಬಂತು, ನೆಕ್ಸ್ಟು ಗಳು ಬಂದರೆ ಬಹುವಚನ ಅಂತ ಆಯಿತು. ಈಗ ನೆಕ್ಸ್ಟು ಇನ್ನೂ ಒಂದು ಏನಂದ್ರೆ ಅಣ್ಣ ಅಂತೀವಿ. ಅಣ್ಣ ಅಂದ್ರೆ ಬಹುವಚನ, ಅನ್ನಗಳು ಆಗಂಗಿಲ್ಲ, ಅಣ್ಣರು ಆಗಂಗಿಲ್ಲ. ಆವಾಗ ಏನಂದ್ರೆ ಅಣ್ಣಂದಿರು, ತಾಯಿ ತಾಯಂದಿರು, ಅಕ್ಕ ಅಕ್ಕಂದಿರು, ಅಪ್ಪ ಅಪ್ಪಂದಿರು, ಮಾವ ಮಾವಂದಿರು, ತಮ್ಮ ತಮ್ಮಂದಿರು, ಗಂಡ ಗಂಡಂದಿರು, ಹೆಂಡತಿ ಹೆಂಡಂದಿರು. ಈ ರೀತಿ ಒಂದಿಷ್ಟು ಏನಾಗ್ತಾವೆ, ಅಂದಿರು ಬಂದ್ರೆ ಅದು ಬಹುವಚನ. ಇನ್ನು ಸ್ವಲ್ಪ ಉ ಪ್ರತ್ಯಯಗಳು ಅಂದ್ರೆ ಅದು ಅಂದ್ವಿ ಅಂದ್ರೆ ಅವು, ಅವು ಅಂದ್ರೆ ಜಾಸ್ತಿ, ಜಾಸ್ತಿ ಅಂದಾಗೇನು ಅದು ಬಹುವಚನ. ಇದು, ಇವು, ಚಿಕ್ಕದು, ಚಿಕ್ಕವು, ಯಾವುದು, ಯಾವವು, ನಾನು, ನಾವು, ನೀನು, ನೀವು, ದೊಡ್ಡದು, ದೊಡ್ಡವು. ಈ ರೀತಿ ವಚನಗಳಲ್ಲಿ ಬದಲಾವಣೆಗಳನ್ನು ನಾವು ನೋಡಬಹುದು. ಒಂದು ಮನೆ ಬಂತು ಅಂದ್ರೆ ಮನೆಗಳು ಬರ್ತವೆ. ಎರಡನೇದ್ದು ಸೇವಕ ಬಂದ್ರೆ ಸೇವಕರು ಬರುತ್ತೆ. ಥರ್ಡ್ ಒನ್ ಅಣ್ಣ, ಆಲ್ಮೋಸ್ಟ್ ರಿಲೇಷನ್ಶಿಪ್ ಅಂದ್ರೆ ಸಂಬಂಧಿಕರದಲ್ಲಿ ಅಣ್ಣ, ತಾಯಿ, ಅಕ್ಕ, ಅಪ್ಪ ಬಂತು ಅಂದ್ರೆ ಅಣ್ಣಂದಿರು, ಅಕ್ಕಂದಿರು, ಅಣ್ಣಂದಿರು, ತಮ್ಮಂದಿರು, ತಾಯಂದಿರು ಈ ರೀತಿ ಬರುತ್ತೆ. ಯಾವ ರೀತಿ ಎಕ್ಸಾಂಪಲ್ಸ್ ಬರ್ತಾವೆ ನಮಗೆ ಎಕ್ಸಾಮ್ ಟೈಮಲ್ಲಿ ಅಂದ್ರೆ ಈ ರೀತಿ ಕೊಡ್ತಾರೆ. ಅವನು ಶಾಲೆಗೆ ಹೋದನು. ಇದು ಅವನು ಅಂದ ಅದು ಅಂಡರ್ಲೈನ್ ಮಾಡಿದ್ದು ಬಹುವಚನ ರೂಪ ಯಾವುದು ಅಂತ ಎಕ್ಸಾಮಲ್ಲಿ ಕೊಡ್ತಾರೆ. ಅವಾಗ ನಾವು ಯಾವ ರೀತಿ ಅವನು ಅಂದ್ರೆ ಅದು ಯಾವುದಾಗತ್ತೆ ಬಹುವಚನ ಅವರು. ಇದು ನಮ್ಮ ಮನೆ. ಈ ವಾಕ್ಯದಲ್ಲಿ ವಚನ ಬದಲಿಸಿ ಅಂದರೆ ಇದು, ಇವು ನಮ್ಮ ಮನೆಗಳು. ಆಟಗಾರರು ಖುಷಿ ಪಟ್ಟರು. ಇದರೊಳಗೆ ಅನ್ಯವಚನ ರೂಪ ಬದಲಾವಣೆ ಮಾಡಿ ಅಂದರೆ ಯಾವುದು? ಆಟಗಾರ. ಮಗು ಪದದ ಬಹುವಚನ. ಮಗು ಅಂದ್ರೆ ಯಾವುದಾಗತ್ತೆ? ಮಗು, ಮಕ್ಕಳು. ನನ್ನ ದೇಶ ಭಾರತ. ಈ ವಾಕ್ಯದ ವಚನ ಬದಲಾವಣೆ.
ನಮ್ಮ ದೇಶ ಭಾರತ. ಮಗು ಮಲಗಿತು. ಮಗು ಮಲಗಿತು ಅಂದ್ರೆ ಇದ್ರದ್ದು ವಚನ ಬದಲಿಸಿದಾಗ ಮಕ್ಕಳು ಮಲಗಿದರು. ಈ ರೀತಿ ಏನಾಗುತ್ತೆ, ಏಕವಚನ ಬಹುವಚನದಲ್ಲಿ ನಾವು ಬದಲಾವಣೆಗಳನ್ನು ನೋಡ್ಬೋದು. ಎಕ್ಸಾಮ್ಗೆ ಇದೇ ರೀತಿ ಕೊಟ್ಟಿರ್ತಾರೆ, ಅಂಡರ್ಲೈನ್ ಮಾಡಿ ಅದ್ರದ್ದು ವಚನ ಬದಲಿ ಮಾಡಿ ಅಂತ. ನಾವು ಅವಾಗ ನಾನು ಅದಕ್ಕೆ ಏನಂದ್ರೆ ನಿಮ್ಗೆ ಕ್ವಶನ್ ಸಹಿತ ವಚನಗಳನ್ನು ಗ್ರಾಮರ್ ಹೇಳೀನಿ. ಇದರಲ್ಲಿ 2 ಮಾರ್ಕ್ಸು ಕೊಟ್ಟಿರ್ತಾರೆ 2 ಮಾರ್ಕ್ಸಿಗೆ ಅಂಥೇಳಿ. ನೀಟಾಗಿ ಗ್ರಾಮರ್ನ ನೋಡಿ ಬಿಡಿಸ್ರಿ. Thank you. ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ.